ಕದ್ದಿದ್ದ ಅವ್ರ ಮನ್ಯಾಗ ಐತ್ರಿ ಸೈಕಲ್ ಅದು.
ಯಾವ ವಿಚಿತ್ರ ಮಂದಿ ಅಂತೀನಿ. ಅವ್ರಿಗೆ ಬೈಯಲ್ಲ, ಅವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಮಾಡ್ಕೊತ ಹೋಗ್ತಾರ. ಮುಂದೊಂದು ದಿವಸ ತಲೆ ಮೇಲೆ ಯಪ್ಪ ಹೊಸದು ಏನಾರು ಹೇಳ ಅಂತಾರೆ ನೋಡ್ರಿ.
ಏ ಹಂಗೆ ಹೊಸದು ನನಗೆ ಖುಷಿ ರೀ ಇದು.
ಮಾತಾಡ್ಸ್ಕೊಂಡು ಎಲ್ಲ ವಿಚಾರಿಸ್ದಾಗ ಗೊತ್ತಾತು ಯಾರು ಕದ್ದಿರೋದು, ಸೈಕಲ್ ಅವನ್ನೆಲ್ಲ ಕದ್ದಿರೋದು ಯಾರು. ಒಬ್ನಿಗೆ 3 ಜನ ತಪ್ಪಿಸ್ಕೊಂಡ್ರು ವಾಪಸ್ ಸಂಜೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಚಾಲು ಮಾಡ್ಕೊಳಕತ್ತೀನಿ.
Hi friends, welcome to our channel. ನಾನು ಈಗ ತನ್ಮಯ್.
ಈಗ ಲಾಗ್ ಚಾಲು ಮಾಡ್ಕೊಳಕತ್ತೀನಿ. ಬರ್ರಿ, ಟೈಮ್ ಆಗೈತಿ, ಕರೆಕ್ಟ್ 12 ಗಂಟೆ ಆಗೈತಿ. ಈಗ ನಾನು ಅಡುಗೆಗೆ ಮಾಡ್ಕೋಬೇಕು. ಮುಂಜಾನೆ ಮನ್ವಿತಿಗೆ ಫ್ರೈಡ್ ರೈಸ್ ಮಾಡಿದ್ರೆ ಏನು ಮಸ್ತಾಗಿತ್ತು ಗೊತ್ತ್ರಿ. ಬೆಳಿಗ್ಗೆ ಆದ್ರೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಇದ್ದಿದ್ದಕ್ಕೆ ನಾನು ಯಾವುದೇ ವ್ಲಾಗ್ ಮಾಡೋಕೆ ಹೋಗಲಿಲ್ಲ.
ಪುಯ ಪುಯ
ಸೂಪರಾಗಿತ್ತು, restaurant style same to same, ಅದಕ್ಕಿಂತ ರುಚಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅಲ್ಲೇನು ಸಾಸ್ ಅದು ಇದು ಹಾಕಿರ್ತಾರೆ, ಇದು ಏನು ಸಾಸ್ ಹಾಕಿದ್ದಿಲ್ಲ, ಸೂಪರಾಗಿತ್ತು. ಏನು ಮಾಡಿ ಅಟ್ಲೀಸ್ಟ್ ಒಂದು ಕ್ಲಿಪ್ಪಿಂಗಾರ ತೋರ್ಸೋಣಂದ್ರೆ ಆಗಲಿಲ್ಲ, ಒಂದು ಫೋಟೋನ ತಗೊಳ್ಳಿಲ್ಲ. ಹಂಗೆ ಎಮರ್ಜೆನ್ಸಿ ಮಾಡಿ ಕಳಿಸ್ಬಿಟ್ಟೆ.
ಪುಯ
ಏಕೋತಿ ಸುಮ್ಮನೆ. ಹಾಗೆ ನಾಷ್ಟಕ್ಕೆ ಉಪ್ಪಿಟ್ಟು ಅದು ಮಾಡ್ಕೊಂಡಿದ್ದೆ. ಈಗ ಯಜಮಾನ್ರು ರೊಟ್ಟಿನ ಮಾಡು ಅಂತಂದರು. ತರಕಾರಿ ಐತಿ.
ಆ ಮತ್ತೆ ಬೆಲ್ಲ.
ಏ ಚುಪ್ ಚುಪ್, ಬರೀ ಅನ್ನ ಉಂಡ್ರೆ ಶಕ್ತಿ ಬರೋದಿಲ್ಲ.
ಆ ಪೈಸಾ.
ಪಾಯಸನ ಮಾಡ್ತೀನಿ. ಹಾಗಾಗಿ ಅವ್ನು ಪಾಯಸ ಅಂತ್ರಿ ನೋಡೋಣ, ರಾತ್ರಿಗೆ ಆದ್ರೆ ಮಾಡ್ತೀನಿ. ಊರಿಂದ ತಂದಿರೋಂಥ ಒಂದು 15 ಹೋಳ್ಗೆ ತಂದಿದ್ದೆ. ಅದ್ರೊಳಗೆ ಇನ್ನೂ 2 4 6 8 8 ಹೋಳಿಗೆ ಅದಾವ ಇನ್ನು. ದಿನ ಸಂಜೆ ಒಂದೊಂದು ಕೊಟ್ಟಿರ್ತೀನಿ ಅವ್ರಿಗೆ. ಬರ್ರಿ, ಈಗ ನಾನು ರೊಟ್ಟಿ ಜೊತೆಗೆ ಪಲ್ಯ ಕ್ಯಾರೆಟ್ ಬೀನ್ಸ್ ಮಿಕ್ಸ್ ಮಾಡಿ ಪಲ್ಯ ಮಾಡ್ತೀನಿ. ಸೂಪರ್ ಅಂದ್ರೆ ಸೂಪರಾಗಿರ್ತೈತಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಆಮೇಲೆ ರೊಟ್ಟಿ ಮಾಡ್ತೀನಿ ರೀ. ಯಜಮಾನ್ರಿಗೆ ಮೊನ್ನೆ ಟ್ರಿಪ್ಪಿಗೆ ಹೋಗುವಾಗ ಕಟಕ್ ರೊಟ್ಟಿ ಮಾಡಿದ್ನಲ್ಲ ಅವಾಗ, ಆಮೇಲೆ ಸಂಕ್ರಾಂತಿಗೆ ಹಬ್ಬದಾಗ ಮಾಡಿದ್ದೆ ಕಟಕ್ ರೊಟ್ಟಿ. ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಟ್ಟು ಅವ್ರಿಗೆ. ದಿನ ಮಾಡಿಡು ದಿನ ಮಾಡಿಡು ಅಂತಾರೆ ರೊಟ್ಟಿನ. ಈಗ ಬಿಸಿ ರೊಟ್ಟಿಗಿಂತ ಕಟಕ್ ರೊಟ್ಟಿ ಸಿಕ್ಕಾಪಟ್ಟೆ ಇಷ್ಟಪಡತ್ತಾರೆ. ಮೊದ್ಲು ಅವ್ರಿಗೆ ಕಟಕ್ ರೊಟ್ಟಿ ತಿಂದ್ರೆ ಹೊಟ್ಟೆ ಕೆಟ್ಟು ಬಿಡ್ತಿತ್ತು ರೀ, ಮೋಷನ್ ಹತ್ತಿ ಬಿಡ್ತಿತ್ತು. ಈಗ ಅಡ್ಜಸ್ಟ್ ಆಗ್ಬಿಟ್ಟಾರ, ಅದ ಫೇವ್ರೇಟ್ ಆಗ್ಬಿಟ್ಟೈತಿ. ಹಾಗಾಗಿ ಮಾಡು ಅಂತಂದರು. ಹಾಗಾಗಿ ಈಗ ತೆಳ್ಳನ ರೊಟ್ಟಿ ಮಾಡಿ ಇಡ್ಬೇಕ್ರಿ ಈಗ ಊಟಕ್ಕೆ. ಸ್ವಲ್ಪ ಬಿಸಿ ಮೆತ್ತನು ತಿನ್ನಕ್ಕೆ ಮಾಡಿ ಸ್ವಲ್ಪ ಕಟಕ್ ರೊಟ್ಟಿ ಮಾಡಿಡ್ತೀನಿ. ಬೇರೆ ಬೇರೆ ಟೈಮ್ ಒಂದೊಂದು ಮಾಡೋಕ್ಕಾಗಿರಲ್ಲ, ಅವಾಗ ತಿನ್ನಕ್ಕೆ ಬರ್ತೈತೆ ಅಂತೇಳಿ. ಅಲ್ಲೇ ಶುಂದ್ರ ಕೂತಾನ ಮಾತು ಕೇಳ್ಸೋಣ ರೀ. ಬರ್ರಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತೀನಿ. ಲಾಗ್ ಒಳಗೆ ಏನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನೆಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಅಲ್ಲ
ತತ್ತು ಬಾಬಾ ನಮಸ್ಕಾರ.
ಈಗ ಅಂತ
ಆ.
ಈಗ ನೋಡ್ರಿ, ಪಲ್ಯ ಮಾಡೋಕೆ ಗಜ್ಜರಿ ಆಮೇಲೆ ಬೀನ್ಸ್ನ ಹೆಚ್ಚಿಟ್ಕೊಂಡಿನಿ. ಬೀನ್ಸ್ ಸಣ್ಣ ಕಟ್ ಮಾಡ್ಬೋದಿತ್ತು, ಆದ್ರೆ ಟೈಮ್ ಇಲ್ಲ ನನಗೆ. ಆಮೇಲೆ ಅವು ಬಲ್ತ್ ಬಿಟ್ಟವ್ರಿ ಮಂತಂದ್ರೆ ಎಷ್ಟು ಫ್ರೆಶ್ ಇದು, ಈಗ ದಪ್ಪ ದಪ್ಪ ಆಗಿ ಬೀಜ ಆಗತ್ತವು. ವೇಸ್ಟ್ ಮಾಡೋಕೆ ಮನ್ಸೆಲ್ಲ ಆದರೂ ಉದ್ದುದಕ್ಕೆ ಹೆಚ್ಚಿ ಹಾಕೀನಿ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಇದಿಷ್ಟು ಪಲ್ಯಕ್ಕೆ. ಈಗ ಪಲ್ಯನ ಮಾಡಣ್ರಿ. ದಬರೆ ಮಾಡಾಕ್ತೀನಿ, ಬುಟ್ಟೆ ಮಾಡಾಕಿ ಇವತ್ತು ದಬರೆ ಮಾಡಾಕತ್ತೀನಿ. ದಬರೆ ಮಾಡಿದ್ರೇ ಚಂದ ಪಲ್ಯನ. ಈಗ ನೋಡಿರಿ, ಪಲ್ಯ ಮಾಡಾಕತ್ತೀನಿ. ಜೀರಿಗೆ, ಸಾಸಿವೆ, ಕಡಲೆಬೇಳೆ ಹಾಕೀನಿ. ಎಲ್ಲ ಫ್ರೈ ಆಗಲಿ. ಈಗ ಉಳ್ಳಾಗಡ್ಡೆ ಹಾಕೋಣ.
ಈಗ ಉಳ್ಳಾಗಡ್ಡೆ ಎಲ್ಲ ಬಾಡಲಿ, ಉಪ್ಪು ಹಾಕೊಂಬಿಡೋಣ ನಮ್ಮದು. ಅರಿಶಿನ, ಇದ್ರ ಖಾರದ್ದು ಸ್ಪೂನ್ ಎಲ್ಲ ಇಡ್ತೀನಿ, ನೆನಪಾಗಲ್ರಿ ಸದ್ಯಕ್ಕೆ ಇದನ್ನ ಹಾಕೋತೀನಿ. ಸ್ವಲ್ಪ ಗರಂ ಮಸಾಲೆ. ಈಗ ಇದಕ್ಕೆ ಶೇಂಗಾ ಪುಡಿ ಹಾಕೋಬೇಕು. ಆದ್ರೆ ನಾನಿದು ಮೊನ್ನೆ ಉಂಡೆ ಕಟ್ಟಿದ್ನಲ್ರಿ, ಅದ್ರದ್ದು ಸ್ವಲ್ಪ ಪೌಡ್ರ್ ಉಳ್ದಿತ್ತು. ಬೆಲ್ಲ ಶೇಂಗಾದ ಪುಡಿ ಇದು. ಈಗ ನಾ ಬೆಲ್ಲ ಹಾಕಿ ಹಾಕ್ತೀನಿ ಪಲ್ಯಕ್ಕೆ, ಹಾಗಾಗಿ ಅದನ್ನ ಹಾಕ್ಕೊಂಡೀನಿ. ಅದ್ರ ಬದಲಾಗಿ ಈಗ ತರಕಾರಿ, ಎಲ್ಲ ತರಕಾರಿ ಹಾಕೋತೀನಿ ರೀ.
ಆಮೇಲೆ ಒಂದು ಪ್ಲೇಟ್ ತೊಳಿತೈತಿ, ಆಮೇಲೆ ಒಂದು ಒಂದು ಬಂದು ಬಿದ್ದಿಲ್ಲ, ಮತ್ತೆ ಇಂಥ ಒಂದು ಪ್ಲೇಟ್ ಮತ್ತೆ ಖಾರ ಹೊಡಿಬೇಕು, ಮತ್ತೆ
ಇಷ್ಟ ಆಯ್ತು ರೀ. ಈಗ ಇದನ್ನು ಇಕ್ಕ ಒಂಥರ ಬಂಗಾರ ಇಕ್ಕ ಇರ್ತೈತಪ್ಪ, ಇರ್ತೈತಿ.
ಖಾರ ಹಾಕಿರಪ್ಪ, ಇಂಥ ಖಾರ ಹಾಕಿ ಖಾರ ಹಾಕಿ.
ಇದನ್ನು ಮೇಲೆ ಕೆಳಗೆ ಈ ಥರ ಮಾಡೋಣ್ರಿ.
ಹಂಗ
ನೋಡಿ,
ಅದೇ
ಹತ್ತು ಟ್ರಿಪ್ಪಿ ಮಾಡ್ಕೊಂಡು ಹೋಗಿದ್ನಲ್ಲ ಪಲ್ಯ ಭಾರಿ ಆಗಿತ್ತು ರೀ ಅದು. ಅವತ್ತು ಟ್ರೈನಾಗ ಊಟ ಮಾಡಿದ್ವಲ್ಲ ಕಟಕ್ ರೊಟ್ಟಿ ಜೊತೆಗೆ, ಭಾರಿ ಆಗಿತ್ತು.
ನಮ್ಮ ಮನೆ ಕೂತಿದ್ರೆ ಮಗ ನಾ ರೊಕ್ಕ ಕೊಟ್ಟು ತೊಗೊಂಡ್ಬರ್ತೀನಿ.
ಈಗ ಇದು
ಅದ್ರಾಗ ಈ ದಿವ್ಸ ಕೊಟ್ಟಿ ಒಳ್ಳೇದಾಗಿತ್ತು ನಾವು.
ಸ್ವಲ್ಪ ರಸ ಇರಂಗೆ ಮಾಡ್ತೀನಿ, ಯಾಕಂದ್ರೆ ಅನ್ನಕ್ಕಾಗತ್ತಂತೇಳಿ.
ಪೂಜೆ ಮಾಡಿದ್ವಿ, ನಾವು ಪೂಜೆ ಮಾಡಿ ಸಂಜೆ ಕೊಟ್ರು
ಕುದೀಲಿ ಇದು ಸಣ್ಣಗೆ, ಸಣ್ಣ ಉರಿ ಇಟ್ಟು ಮುಚ್ಚಿ ಕುದಿಸ್ತೀನಿ.
ಕೊಡ್ಬಿಟ್ಟ. ಬ್ಯಾಡಪ್ಪ, ನಂದ ನಮ್ಗೆ ಬೇಕಂತಾರೆ. ಹಂಗಾರೆ ನಾನು ಕುಂದಿಸಿ ಕೊಟ್ಬಿಡ್ತೀನಪ್ಪ.
ಈಗ ಈ ಕಡೆಗೆ ಪಲ್ಯ ಕುದಿಯಕತ್ತೈತ್ರಿ, ಈ ಕಡೆಗೆ ಜಿಗಟು ಇಟ್ಕೊಂಡೀನಿ, ರೊಟ್ಟಿಗೆ ಹಿಟ್ಟು ಸಾನಿಶ್ ಇಟ್ಕೊಂಡೀನಿ.
ಧರ್ಮ
ಈ ಜಿಗಟು ಹಾಕೊಂಡು ನಾದಿ ರೊಟ್ಟಿ ಮಾಡ್ತೀನಿ. ನಮ್ಮದು ಮೋಟ್ರ್ ರಿಪೇರಿ ಆಗೈತೆ ರೀ. ಮೊನ್ನೆ ಊರಿಗೆ ಹೋಗಿ ಬಂದ ನಾನು ಹತ್ತವಲ್ದು, ಹಂಗಾಗಿ ಮಾಡ್ಸೋಕೆ ಕರ್ಕೊಂಬಂದಾರೆ ರೀ.
ये गरम
ಗಾಳಿ ಜೋರು ಐತಿ, ಗ್ಯಾಸ್ ಹಂಗೆ ಆರಾಗ ಹತ್ಬಿಟ್ಟೈತೆ ರೀ. ಈ ಕಿಟಕಿ ತೆಗಿತಲ್ಲ ಗಾಳಿಗೆ ಆರದ ಆರದ ಮಾಡ್ತೈತಿ.
ಅವು ಹಿಂಗೇನು ಓದ್ತಿರ್ತಾವ ಮತ್ತು ನಾನು
ಕಿಟಕಿ ಹಾಕೊಂಡ್ಬಿಡುತ್ತೆ ತಡಿಪ, ಇದೇನಿದೆ ಗಾಳಿ
ಒಮ್ಮೆ ಅವು ಓದ್ತಾವಲ್ಲ, ಹಿಂದಿನೂ ಮಾಡ್ತಿರ್ತಾವ ಕನ್ನಡ.
ಏನ್ಕಂತ. ಹಾಂ ಹೌದು, ಹಿಂದಿನೂ ಮಾತಾಡ್ತಾರೆ, ಕನ್ನಡ ಮಾತಾಡ್ತಾರೆ ಅವ್ರು. ಈಗ ಸಿಗುತ್ತೆ ಒದ್ದಾಡ್ತಾರೆ.
ಜಾಸ್ತಿ ನಲ್ಕೊಂಡಿನಿ, ಯಾಕಂದ್ರೆ ಕಡುಬು ರೊಟ್ಟಿ ಅಂತ ಅವ್ರಿಗೆ ಸ್ವಲ್ಪ ಅವ್ನು ಮಾಡಿ ಸ್ವಲ್ಪ ತಿನ್ನೋಕೆ ಮಾಡ್ಬೇಕು. ಹಂಗಾಗಿ ಹಿಟ್ಟು ಜಾಸ್ತಿ ತೊಗೊಂಡೀನಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇನ್ನೂ ಬಟ್ಟೆ ಒಗ್ದಿಲ್ಲ ರೀ ಇವತ್ತು. ಬೇನೆತ್ತು ಹೋಗೋದ್ರ ಅಂತ ಬಿಟ್ಟೀನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಐತ್ರಿ, ಅಲ್ಲಿ ಬಟ್ಟೆ ಒಗ್ಯಲ್ಲ, ಹೊರಗೆ ಹೆಜ್ಜೆ ಇಡೋಕ್ಕಾಗೋದು. ಇನ್ನು ಚಾಲೂ ಇನ್ನು ಬ್ಯಾಸ್ಗೆ ಚಾಲೂ ಆತು. ನಮ್ಮ ಮನ್ಯಾಗ 8 ಏನು 9 ಗಂಟೆಯಿಂದ ಹೊರಗೆ ಕಾಲಿಡೋಕ್ಕಾಗಲ್ಲ. ನಮ್ಮ ಮನೆ ಮುಂದೆ ಪಾಟಿಕಲ್ಲು. ಸ್ನೇಹಿತರೆ, ಈ ಕಡೆ ನೋಡ್ರಿ, ನಮ್ಮದು 15 ದಿನ ಆತಲ್ರಿ. ಈಗ ಮಂತ್ರಾಲಯಕ್ಕೆ ಹೋಗೋ ಹಿಂದಿನ ದಿವ್ಸ ನಾವು ನೀರು ಏರಿಸಿದ್ದು. ಅದಾದಮೇಲೆ ಬಂದ್ವಿ. ನೀರು ಬರೋ ಹಿಂದಿನ ದಿವ್ಸ ನಾವು ಊರಿಗೆ ಹೋಗ್ಬಿಟ್ವಿ. ಹಾಗಾಗಿ 15 ದಿನ ಆಯ್ತು ರೀ ಬರೋಬ್ಬರಿ ಮೋಟ್ರ್ ಹಚ್ಚಿ. ಅದು ಹಚ್ಕೊತ ಇದ್ರೆ ಚಾಲೂ ಇರ್ತಾವೆ. 15 ದಿನ ಆಗಿತ್ತಲ್ಲ, ಹಾಗಾಗಿ ಅದು ಬಂದು ಬಿದ್ದುಬಿಟ್ಟಿತ್ತು. ಹಾಗಾಗಿ ಬೇರೆ ಒಬ್ಬರಿಗೆ ಕರ್ಕೊಂಡು ಬಂದು ಮಾಡ್ಸೋಕೆ ಹೇಳಿದ್ರು ಯಜಮಾನ್ರು. ಅವರು ಅಂಗಡಿ ಕಡೆಯಿಂದ ಬಂದಿದ್ರಂತೆ. ಹಂಗಾಗಿ ಮನೆಗೆ ಅವರು ನಮ್ಮದು ಫ್ಯಾನ್ ರಿಪೇರ್, ಫ್ಯಾನ್ ಹಾಲ್ನಾಗ ಫ್ಯಾನ್ ಜೋಡಿಸಿದ್ದು ಇವ್ರು, ಆ ಮೋಟ್ರನ್ನ ಫಿಕ್ಸ್ ಮಾಡಿಸಿದ್ದು ಇವ್ರು. ಅವ್ರಿಗೆ ಆಲ್ರೆಡಿ ಮನೆ ಗೊತ್ತಿತ್ತು. ಹೋಗಿ ಸ್ವಲ್ಪ ಮೋಟ್ರ ಏನಾಗೈತೆ ಸರಿ ಮಾಡಿರಿ ಅಂತ ಹೇಳಿ ಕಳ್ಸಿದ್ರು. ಬಂದಿದ್ರು ಅವ್ರು, ಮಾಡಾಕತ್ತಿದ್ರು. ಈ ಕಡೆ ನಮ್ಮ ತನ್ಮಯಿ ಅದು ನೋಡ್ಕೊತ ನಿಂತ್ಕೊಂಡಿದ್ರು. ನಾ ಈ ಕಡೆ ಒಳಗೆ ಅಡುಗೆ ಮಾಡಾಕತ್ತಿದ್ದೆ. ಈ ಕ್ಲಿಪ್ಪಿಂಗ್ ನಮ್ಮ ತನುನ ಹಿಡ್ದಾನ. ಕಂದ ಹಿಡಿ ಸ್ವಲ್ಪ ಅದನ್ನ ವಿಡಿಯೋ ಹಿಡಿ ಅಂತ ಹೇಳಿದರೆ ಹಿಡ್ದ. ಈ ಥರ ಸಣ್ಣ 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 ಪುಟ್ಟ ಕೆಲಸ ಭಾಳ ಮಾಡ್ತಾನೆ ರೀ ಅವ ತನ್ಮಯ್. ನಾ ಹೇಳಿದ್ನ ಅವು ಎಷ್ಟು ಹೆಲ್ಪ್ ಆಕ್ಕವು ನನಗೆ. ಯಾಕಂದ್ರೆ ಅಡುಗೆ ಮಾಡುವಾಗ ಬಿಟ್ಟು ಬಿಟ್ಟು ಬರೋಕ್ಕಾಗಲ್ಲ ಮೊಬೈಲ್ ಹಿಡಿಯೋಕೆ. ಹಂಗಾಗಿ ಅವನಿಗೆ ಹೇಳ್ಕೊಂಡಿರ್ತೀನಿ, ಮಾಡ್ತಿರ್ತಾನೆ. ಯಜಮಾನ್ರು ನಾನು ಬರತ್ಲೆ ಮಾಡಿರೋ ಅಡುಗೆನ ಸ್ವಲ್ಪ ಬೇರೆ ಕೆಲಸ ಐತಿ, ಹೋಗೋದೈತಿ ಅಂತ ಹೇಳಿದರು. ಹಾಗಾಗಿ ನಾನು ಇವತ್ತು ಸ್ವಲ್ಪ ಬೇಗನೆ ಮಾಡಿಕೊಂಡೆ ಅಡುಗೆನ. ಒಂದು ಅನ್ನತ್ಲೆ ಅಡುಗೆ ಮುಗಿಸ್ಬೇಕು ಅಂದ್ಕೊಂಡು ಬಂದಿದ್ದೆ. ಇದು ಏನಪ್ಪ ಅಂದ್ರೆ ಹೊಸ ಅದು ಸೆಲ್ಲ ಇರುತ್ತಲ್ಲ ರೀ ಮೋಟ್ರದ್ದು, ಆ ಸೆಲ್ಲನ್ನು ಏನೋ ಸುಟ್ಟಿತ್ತೇನೋ ಅಂತಂದು ಹೇಳಿದ್ರು ಅವರು. ಹಾಗಾಗಿ ಅದಕ್ಕೊಂದು ಸ್ವಲ್ಪ ರೊಕ್ಕ ಖರ್ಚಾಯಿತು. ಹೊಸ ತೊಗೊಂಡ್ಬಿಟ್ರು ಸುಮ್ಮನೆ, ಇದು ಭಾಳ ದಿನ ಮೋಟ್ರ ಇದಾಗೈತೆ ಅಂತ ಹೇಳಿದ್ರು ಅವರು. ಈಗ ಹೊಸ ತೊಗೊಳಕ ನಮ್ಮ ಅಂಗಡ್ಯಾಗ ಇನ್ನೊಂದು ಐತ್ರಿ, ಅದನ್ನ ತರ್ತೀನಿ ಅಂತ ಅಂದ್ರೆ ಯಜಮಾನ್ರು. ಆದ್ರೆ ಅಂಗಡಿಗಿನ ನೀರಿನ ಅವಶ್ಯಕತೆ ಭಾಳ ಇರ್ತೈತೆ ನಮ್ಗೆ. ಅಲ್ಲಿನ ಮೇಲೆ ಸಿಂಟ್ಯಾಕ್ಸ್ ಐತೆ, ಅದು ಫುಲ್ ತುಂಬಬೇಕು. ಹಾಗಾಗಿ ಬೇಡ ಹೊಸದು ತೊಗೊಳೋಣ ಅಂತ ನಾನು ಅಂದೆ. ಮತ್ತು ಅಂಗಡಿಗೆ ನಿಮ್ಗೆ ಬೇಕಾಗತ್ತೆ, ಇಲ್ಲೊಂದು ತಂದು ಬಿಡೋಣ ಅಂತ ಹೇಳಿದೆ. ಇದು ಮನೆ ಆತಲ್ರಿ, ಆವಾಗ ಒಬ್ರದ್ದು ಇಸ್ಕೊಂಡಿದ್ವಿ. ಅವ್ರು ಇರ್ಲಿ ಬಿಡು ಅಲ್ಲೇ ಇಟ್ಕೊ ಅಂತ ಹೇಳಿದರು. ಆದ್ರೆ ಈಗ ಅವ್ರು ಕೇಳಾಕತ್ಯಾರ, ಇದು ಮಾಡಿಸಿ ಅವ್ರಿಗೆ ಕೊಡ್ಬೇಕು ರೀ ಈಗ.
ನೋಡ್ರಿ, 2:30 ಆತು. ಸ್ವಲ್ಪ ಮೋಟ್ರದ್ದು ರಿಪೇರಿ ಐತಲ್ರಿ, ಕರ್ಕೊಂಬಂದೆ. ಆ ಕೆಲಸ ಮುಗೀತು. ಈಗ ಬಂದು ಅಕ್ಕಿ ಬೀನ್ಸ್ ಪಲ್ಯ ಮಾಡಿಟ್ಟಾಳ್ರಿ ಶಿಲ್ಪ. ನನಗೆ ಚೌಳಿಕಾಯಿ ಇಷ್ಟ ಇದೆ. ನಮ್ಮ ಅಂಗಡಿ ಕಡೆ ಬಂದಿದ್ರು, ಭಾಳ ಅಂದ್ರೆ ಭಾಳ ಎಳೆ ಇದ್ವು. ನನ್ನ ಫೇವ್ರೇಟ್ ಪಲ್ಯ ಇದೆ. ಹಾಗಾಗಿ ಬಡ ಬಡ ಬಂದು ನಾನು ಹೆಚ್ಕೊಂಡು ಹುರಿಯಾಕತ್ತೀನಿ ರೀ. ಪಲ್ಯನೇ ಮಾಡಿಬಿಡ್ತೀನಿ. ಇದು ನಂದು ಪಲ್ಯ, ಅದು ಶಿಲ್ಪನ ಪಲ್ಯ.
ಎಷ್ಟು ಗ್ರೀನ್, ಎಷ್ಟು ಹಸಿರು ಹಸಿರು ಅದ ನೋಡ್ರಿ. ಭಾಳ ಅಂದ್ರೆ ಭಾಳ ಹೇಳಿದ್ದು, ಭಾಳ ಇಷ್ಟ ಆತ.
ಎಳೆ ಎಳೆ ಭಾರಿ ಅದಾವ.
ಹಾಗೆ ನನ್ನ ಹೆಂಡತಿ ತಳ ತಳ ರೊಟ್ಟಿ ಮಾಡಿ ಹಾಕ್ಯಾಳ ನೋಡ್ರಿ. ಓ, ಎಷ್ಟು ಚೆನ್ನಾಗಿ ಹಾಕ್ಬಿಟ್ಟ ನೋಡ್ರಿ. ಒಂದು 20 ರೊಟ್ಟಿ ಮಾಡ್ಯಾಳ್ರಿ ಈಗ. 20ಕ್ಕೋ 30ಕ್ಕೋ ಬಾಸ್ ಜಾಸ್ತಿನೇ ಮಾಡ್ಯಾಳು.
ಇನ್ನೊಂದು 10 ರೊಟ್ಟಿ ತಿನ್ನಕ್ಕೆ ಮಾಡ್ತೀನಿ ರೀ ದಪ್ಪನು. ಮುಗೀತು, 2 ದಿನ ರೊಟ್ಟಿ ಹಾಕವು.
ಎರಡು ಒಲಿ ಹಚ್ಚಂಗಿಲ್ಲ.
ಯಪ್ಪ ಬೆನ್ನು ಯಾಕೈತೆ ಬಿಡ, ನೀ ಎಲ್ಲಿ ಬಗ್ಗಿಸ್ತೇನೆ ಕಟಕ್ ರೊಟ್ಟಿ ನನಗೆ ಮಾಡತ್ಲೆ ಬೆನ್ನು ಬತ್ ನಂಗೆ ನಿಂತು.
ಐ ನಂಗೆ ಎಷ್ಟು ಫಾಸ್ಟ್ ಅಂದ್ರೆ ಈ ಕಡೆ ರೊಟ್ಟಿನೂ ಮಾಡಾಕತ್ತಾಳ, ಈ ಕಡೆ ಪಲ್ಯ ನೋಡ್ರಿ, ಪಲ್ಯ ಕುಸಾಕಿಟ್ಟಾಳ. ಭಾರಿ ಫಾಸ್ಟ್ ಐತ್ರಿ ಹುಡುಗಿ.
ಯಪ್ಪ ಹೊಸದು ಏನಾರು ಹೇಳ ಅಂತಾರೆ ನೋಡ್ರಿ.
ಏ ಹಂಗೆ ಹೊಸ ನನಗೆ ಖುಷಿ ರೀ ಇದು. ಈ ಥರ ಇಂಪ್ರೂವ್ಮೆಂಟ್ ಆಗತ್ತೆ ವರ್ಷ ನಂಗೆಲ್ಲ. 30 ವರ್ಷ ಸಣ್ಣಕ್ಕೆ ಬಂದಂಗೆಲ್ಲ ಇಂಪ್ರೂವ್ಮೆಂಟ್ ಆಗತ್ತೆ.
ನನ್ನ ಬಡಿ ಹೊಡೀತು ಹನಿ ಗಟ್ಟಿಸ್ಕೊಂಡು.
ಹನಿ ಹಂಗೆ ಗಡ್ಸ್ಕೊತಾರನ ಲಡ್ಸಮ್ಮ ಇದು ಲತ್ಕೊಂತ ಹನಿ ನೋಡ್ಕೋಬೇಕಿಲ್ಲ ಹಿಂಗೆ ಟನ್ ಟನ್ ಅಂತೇಳಿ.
ನೋಡು ಹೊಡೀತು, ಕರೆನ ಹೊಡೀತು ಬಳಿ. ಛೇ,
ಸಹಜ ರೊಟ್ಟಿ ಮಾಡುವಾಗ ಬಳಿಗೆ ಹೊಡೆಯೋದು.
ರೊಟ್ಟಿ ಮಾಡೋ ಹೊಡ್ಕೊಲಿಲ್ಲ ನಾನು ನಿನ್ನ ಮಾತಿಗೆ ಹನಿಗೆ ಕಟ್ಟಿಸ್ಕೊಳಕ್ಕೆ ಹೋಗಿ ಗುದ್ಕೊಂಡ ಅದನ್ನ.
ಲತ್ಕೊಂತ ನೀವು ಹೊಡ್ಕೋಬೇಕಿಲ್ಲ, ತಲಿ ತಲಿ.
ಈಗ ಹೋಗದೆ ನಿನಗ ಕಟ್ಟಿತೀನಿ ನಾನು ಈಗ ನಂಗೆ ಜಾಗ ಬಿಟ್ಟು ಹೋದಕ್ಕೆ.
ಹಾಂ ನೋಡ್ರಿ, ಇದು ಶಿಲ್ಪ ಮಾಡ್ಯಾಳ್ರಿ. ಗಜ್ರಿ ಮತ್ತು ಬೀನ್ಸ್ ಸ್ವೀಟ್ ಸ್ವೀಟ್ ಆಗೈತೆ. ಇದು ಪಲ್ಯ ಖಾರ ಖಾರ ಆಗೈತೆ ರೀ. ಹೇಳಂತೆ,
ನನಗೆ ಯಜಮಾನ್ರು ಮಾಡಿದ ಪಲ್ಯ ಇಷ್ಟ ಆಗೈತೆ.
ಯಾಕಂದ್ರೆ ಅದು ಖಾರ ಖಾರ ಐತಲ್ಲ ಅದಕ್ಕೆ.
ಅವ್ರಿಗೆ ಇದು ಇಷ್ಟ ಆಗಿರ್ತೈತೆ, ಯಾಕಂದ್ರೆ ಸ್ವೀಟ್ ಸ್ವೀಟ್ ಐತಿ.
ಗಜ್ರೆಲ್ಲ ಮೊಸರು ಅಂತ ಏನು ಹೇಳತ್ತ ನಾವು. ಈ ಕಡೆ ಸೌತೆಕಾಯಿ ಮತ್ತು
ನಿಮ್ಗೊಂದು ತೋರಿಸ್ ನೋಡಿ, ಯಜಮಾನ್ರು ಮಾಡಿರೋ ಪಲ್ಯ ನೋಡ್ರಿ. ಒಂದು ಚೌಳಿಕಾಯಾಗ 2 ಪೀಸ್
ಅವು ಸಣ್ಣ ಸಣ್ಣ ಭಾಳ ಇದ್ವು, ಏನು ಮಾಡ್ಬೇಕು ಅದು ಅಂದ್ರೆ ಮಿಸ್ ಆಗಿ ಬಂದೈತಾಳ. ಎಷ್ಟು ಅದು ತೋರ್ಸು ಹಂಗಾರೆ.
ವಿತ್ ತುಂಬು.
ಹಾಂ, ಪಲ್ಯ ಒಳಗೆ ತೋರಿಸಿ ಎಷ್ಟು ಅದಾವೆ, ಇಷ್ಟು ನೀಟಾಗೈತೆ ಎಲ್ಲಿ ಬಂದವು. ಅಷ್ಟು ನಾಟಕ ಮಾಡ್ತಿಲ್ಲಿ ನಾಂದ್ರೆ ನಾನು ನಿನಗೆ ಹುಡುಗ ಕುಡಿಗೆ ಹೊಡೆಯಂಗಿಲ್ಲ, ಅದಕ್ಕೆ ಮಾಡ್ತೀನಿ ನಾಟಕ.
ಓಹೋ,
ನಮ್ಮ ಮಾವನ ನಮ್ಮ ಅಕ್ಕ ನಮ್ಮ ಎದುರಿಗೆ ಹೊಡೆದ ನನ್ನ ಮಾವ ನಮ್ಮ ಅಕ್ಕರಿಗೆ.
ಇಲ್ಲ ನೋಡ್ರಿ, 1 2 3.
ತಿನ್ನು ಸಾಕು, ಬಡಿಸ್ಕೊಬಿಡ. ತನ್ನ ಊಟ ತಪ್ಪಾಜಿ, ಊಟ ಮಾಡಿಬಿಟ್ರಿ ಬೇಗ ಬೇಗ ಅವ.
ಕೇಳೋಣ. ಏಕಂದ ನಿಂಗ ಪಪ್ಪ ಮಾಡಿದ್ದಿದ್ದು ಚೌಳಿಕಾಯಿ ಪಲ್ಯ ಇಷ್ಟ ಅಂತ, ಬೀನ್ಸ್ ಪಲ್ಯ ಇಷ್ಟ ಆಯ್ತಾ?
ಬೀನ್ಸ್ ಪಲ್ಯ ಇಷ್ಟ ಆಯ್ತಾ? ಅವ್ರ ಮಮ್ಮಿ ಮಕ್ಕಳು, ಅವ್ರ ಮಮ್ಮಿ.
ಮನು
ಹ್ಞೂ
ಅದು ಒಂದು ಪಲ್ಯ ಇದ್ದ ಅಷ್ಟೇ ಅವ್ರು ರೊಟ್ಟಿನ ತಾನಾಗೆ ಉಣ್ಣೋದು ಸ್ಕೂಲಿಂದ ಬಂದು.
ಹ್ಞೂ ಹೌದಾ?
ಎಲ್ಲ ನಾನು ಉಣಿಸ್ಬೇಕು.
ಎಲ್ಲ ಎಲ್ಲ ಅವ್ರ ಮಮ್ಮಿ ಥರನೇ. ಸರಿ, ಊಟ ಮಾಡೋಣ.
ಸ್ನೇಹಿತರೆ ಏನು ಗೊತ್ತ್ರಿ, ಇವತ್ತು ಆಗಲ್ಲ ಊಟ ಮಾಡುವಾಗ ನಾವೆಲ್ಲರೂ ಅದೀವಿ ಇಲ್ರಿ, ನಾವು ಇಲ್ದಾಗ ಮತ್ತೆ ಹೆಂಗೆ ಮಾಡಿರ್ಬೇಕು ಅವರು. ನಾವು ಊಟ ಮಾಡಿ ಕೂತೀವಿ, 4 ಜನ ಹತ್ತಾರ, ಹತ್ತಿ ಅಲ್ಲಿ ಹಾರಾಡಕತ್ತಾರ. ಈ ಒಂದು ಇನ್ನೊಂದು ಸೈಕಲ್ ತೋರಿಸಿದ್ದೆ ನಿನ್ನೆ, ಅದನ್ನು ತೊಗೊಂಡು ಅಂದ್ರೆ ಅವ್ರಿಗೆ ನಾವೀಗ ಒಂದು ವಾರದಿಂದ ಮನೆಗಿಲ್ಲಲ್ಲ, ಅದು ಅವ್ರಿಗೆ ಪೂರ್ತಿ ಹೆಂಗೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನಂಗೆ ಆಗ್ಬಿಟ್ಟೈತಿ. ಅವ್ರು ಅಲ್ಲೇ ಆಡಿ ಅಲ್ಲೇ ದಗ್ದು ಉಳ್ದಾರ. ಮತ್ತು ಅಂದಲ್ಲ ಅದು ಅಭ್ಯಾಸ ಆಗ್ಬಿಟ್ಟೈತಲ್ರಿ. ಈಗ ಒಂದು ವಾರ ಅಲ್ರಿ, ಒಂದು 10 ದಿವ್ಸದಿಂದ ಹಂಗೆ ದಿನ ಬರಂಗೆ ರೂಢಿ ಹಂಗೆ ಬಂದು ಹತ್ಯಾರ. ಹೋಗಿ ಯಜಮಾನ್ರು ಒಬ್ನಿಗೆ ಹೊಡೆದ್ರು, ಒಂದಿಬ್ಬರು 3 ಜನ ಹಗ್ಗ ಚಿಕ್ಕೊಂಡು ಹೋದರು. ಒಬ್ನು ಸಿಕ್ಕ ಅವ್ನಿಗೆ ಹೊಡೆದ್ರು. ಹಾಗೆ ಮತ್ತು ಸಂಜೆ ಟೈಮ್ನಾಗ ಇದು ವಾಪಸ್ ಅದು ಮಧ್ಯಾಹ್ನ ಇದು ಊಟ ಮಾಡುವಾಗ ಸಿಕ್ಕಿದ್ದೆ. ಯಜಮಾನ್ರು ಒಬ್ಬ ಹುಡುಗಗೆ ಹೊಡೆದ್ರು, ಒಬ್ನಿಗೆ 3 ಜನ ತಪ್ಪಿಸ್ಕೊಂಡ್ರು. ವಾಪಸ್ ಸಂಜೆ ನಾವು ಅಷ್ಟರೊಳಗಿದ್ದಾಗ ಮತ್ತೆ ಒಬ್ಬ ಸಿಕ್ಕಾನ. ಆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ ಹುಡುಗ ನಾನು ಹಿಡಿದು ಮಾತಾಡ್ಸ್ಕೊಂಡು ಎಲ್ಲ ವಿಚಾರಿಸ್ದಾಗ ಗೊತ್ತಾಯ್ತು ಯಾರು ಕದ್ದಿರೋದು, ಸೈಕಲ್ ಅವನ್ನೆಲ್ಲ ಕದ್ದಿರೋದು ಯಾರು, ಟೋಟಲ್ ಅಲ್ಲಿ ಇರೋದೆಲ್ಲ ವಸ್ತುಗಳನ್ನ ಯಾರೇ ತೊಗೊಂಡೋಗಿದ್ದಂತೆ ಎಲ್ಲ ವಿಷಯನ ಆ ಹುಡುಗ ಹೇಳ್ದ. ಅವನು ಅದಾಗೆ ಅದ ಟೀಮ್ ನೆನ್ವ ಅವಿಷ್ಟು ಒಂದೇ ಥರನೇ ಅದಾವು, ವಿಚಿತ್ರ ವಿಚಿತ್ರ ಅದಾವು. ಕರೆದು ಅವನ್ನೆಲ್ಲ ಹೇಳ್ದ ಅಂತ ಇವರ ಒಯ್ದಾರಕ್ಕ ಅಂತ. ಆ ಕ್ಲಿಪ್ಪಿಂಗ್ ಐತೆ ನನ್ನ ಕಡೆ, ಜಾಸ್ತಿ ಏನು ಹಿಡಿಯೋಕೆ ಹೋಗಲಿಲ್ಲ. ನಿಮ್ಗೊಂದು ಸುಳ್ಳು ಸುಳ್ಳು ಹೇಳ್ತಾಳೆ ಈಕೆ ಅಂತ ಅನ್ನಿಸ್ತೈತಲ್ಲ, ಅದು ಬೇಡ ಅಂತ ಒಂದು ನಿಮ್ಗೂ ಸಲುವಾಗಿ ಒಂದು ಸಣ್ಣ ಕ್ಲಿಪ್ ಇಟ್ಕೊಂಡಿನಿ, ಹಾಕ್ತೀನಿ ಅದನ್ನು.
ಮಮ್ಮಿ ಒಂದು ಸಿಸಿ ಟ್ಯಾಂಪು ಅನ್ನ ಹಾಕಿಬಿಲ್ಲ.
ಹಾಕಿಬಿಡೋಣ. ಹ್ಞೂ, ಅದನ್ನ ವಿಚಾರಿಸಿದ ಎಲ್ಲ ಹೇಳಿದ್ರೆ ಹೇಳಿಂದ ಬಿಟ್ಟೆ. ನನ್ಗೆ ಯಾರನ್ನ ಸಣ್ಣರಂದ್ರೆ ಏನು ನಮ್ಮ ಮನು ತಾನೇನು ಅಂತ ಮಕ್ಕಳನ್ನ ಅಲ್ರಿ ಅವು, ಸ್ವಲ್ಪ ದೊಡ್ಡ ದೊಡ್ಡದವು, ಇಷ್ಟಿಷ್ಟೂ ಅದಾವು, ವಿಪರೀತನ ವಿಪರೀತ ಕಿರಿಕಿರಿ. ಮೇನಾಗಿ ಒಂದು ಶಾಲೆಗೆ ಹೋಗಲ್ಲ, ಒಂದು ಎದಕ್ಕೂ ಹೋಗೋದಿಲ್ಲ. ಒಟ್ಟಿನಲ್ಲಿ ಇಲ್ಲೇ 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 ಅದು ಇಲ್ಲೇ ನಮ್ಮ ಮನೆ ಮುಂದೆನೇ ಇರುತ್ತಲ್ಲ. ಪೊಲೀಸರು ಸತಿ ಹೆದ್ರೋದಿಲ್ಲ ರೀ, ಆಟಿಟ್ ಮಕ್ಳು ಸತಿ ಹಂಗದವು ಇಲ್ಲಿ ಮಂದಿ. ಹಾಗಾಗಿ ಅವೆಲ್ಲ ಕೇಳ್ದಾಗ ಹೇಳ್ದೆ, ಅವ್ರ ತಾಯಿಗೆ ಕರ್ಸ್ಕೊಂಡೆ, ಅವ್ರ ಮನ್ಯಾಗ ಐತಕ್ಕ ಅದು ಅಂತ ಎಲ್ಲ ಹೇಳ್ದೆ. ಅವ್ರನ್ನ ಕರ್ಸ್ಕೊಂಡು ಮಾತಾಡಿದ್ವಿ. ಇಲ್ಲಿ ಇನ್ನೊಂದು ಏನು ಗೊತ್ತು ರೀ, ಯಾರ ಇಲ್ಲಿ ಇದನ್ನ ಹಂಗೇನ ಮಕ್ಳು ತಪ್ಪು ಮಾಡಿದಾಗ ಹಿಡಿದು ಎರಡೇಟು ಬಡಿದು ಬುದ್ಧಿ ಮಾತು ಹೇಳಿ ಬೈದ್ರೆ ಮಕ್ಕಳು ಇನ್ನೊಂದು ಸರಿ ಅಂಥ ತಪ್ಪು ಮಾಡೋಕೆ ಹೋಗೋದಿಲ್ಲ. ಮೇನಾಗಿ ತಂದೆ ತಾಯಿಗಳ ಅವ್ರು ಮಾಡಿದ್ದಕ್ಕೆಲ್ಲ ಸರಿ ಸರಿ ಅಂದ್ಕೊಂಡು ಅವ್ರ ಪರ ಹೋಗಿ ಅವ್ರ ಮಕ್ಳ ಮೇಲೆ ಮೋಹ ಮೋಹ ತೋರಿಸ್ಕೊಂಡು ಅವ್ರ ಪರನ ಮಾತಾಡಿ ಇನ್ನೊಬ್ರ ಜೊತೆ ಜಗಳ ಕಾಯಿ ಅವ್ರ ತಪ್ಪು ನಮ್ಮ ಕಣ್ಣಾರೆ ನೋಡಿರ್ತೀವಿ, ನಮ್ಮ ಕೈಯಾಗ ಸಿಕ್ಕಿರ್ತಾರೆ, ಇವ್ರು ಇಂಥದ್ದು ಮಾಡ್ಯಾರ ನೋಡ್ರಿ ಅಂತ ಹೇಳಿದ್ರು ಇಲ್ಲಿ ಏನು ಅವ್ರಿಗೆ ಬೈಯಲ್ಲ, ಅವ್ರಿಗೆ ಹೇಳಲ್ರಿ ವಾಪಸ್ ನಮಗೆ ಹೇಳೋಕಾರ. ಮತ್ತು ಹಾಗಿದ್ದಾಗ ಅವ್ರು ಈಗ ಇಟ್ಟಿಟ್ಟು ಸಾಮಾನು ಕದ್ದಾರ ಸಣ್ಣ ಸಣ್ಣವು, ಮುಂದೆ ಅದು ಹಿಂಗೆ ತಾಯಿಗಳು ತಂದೆಗಳು ಅವ್ರಿಗೆ ಅವ್ರು ಮಾಡಿದ ಕೆಲ್ಸಕ್ಕೆ ಇದು ಶಿಕ್ಷೆ ಕೊಡ್ದೆ ಹೋದ್ರೆ ಅವ್ರು ಮುಂದೆ ದೊಡ್ಡದು ಮಾಡ್ಕೊತಾನೆ ಹೋಕಾರ. ಇಲ್ಲಿ ಇದು ಅರ್ಥ ಆಗೋದಿಲ್ಲ. ಇಲ್ಲ ಯಜಮಾನ್ರಿ ವಿಷಯ ಎಷ್ಟು ಹೇಳ್ತೀನಿ, ಅಲ್ಲಿ ಅವ್ರು ಹೇಳೋದು ಅದೇ, ಅಲ್ಲಿ ಎಜುಕೇಷನ್ ಕೊರತೆ ಐತ್ಲೆಪ್ಪ ಮಂದಿಗೆ, ಏನು ಸರಿ ಏನು ತಪ್ಪು ಗೊತ್ತಿಲ್ಲ, ಬಟ್ ಅವ್ರ ಪ್ರೆಸೆಂಟ್ ಏನಿರುತ್ತೋ ಅದನ್ನಷ್ಟೇ ನೋಡ್ಕೊತ ಹೋಕಾರ. ನೀನು ಜಾಸ್ತಿ ಇದು ಮಾಡೋಕೆ ಹೋಗಬೇಡ, ಬಿಟ್ಬಿಡು ಬಿಟ್ಬಿಡು, ಅವ್ರದ್ದು ಬಾಯಾಗ ಬರೋದೆಲ್ಲ ಇದೆ, ಅಲ್ಲಿರೋದು ಹಂಗದಾರ ಅವರು, ಬಿಟ್ಬಿಡು ಬಿಟ್ಬಿಡು ಅಂತಾರೆ. ನಂಗಂತೂ ಸಾಕು ಸಾಕಾಗೋಯ್ತು ರೀ. ಖರೆ ಅದಲ್ಲ ಅದು ಒಂದು ಇದ್ರೊಳಗೆ ಒಂದು ಕಥೆನೇ ಐತೆ ಅದು, ಸಣ್ಣದಿದ್ದಾಗ ಸಣ್ಣದು ಕದೀತಾರೆ, ಅದನ್ನು ಅಲ್ಲೇ ಬೈದು ಬುದ್ಧಿ ಹೇಳ್ಬಿಟ್ರೆ ಅದನ್ನ ಮಾಡೋದಿಲ್ಲ ಮಕ್ಕಳು. ಅದನ್ನು ಹಾಗೆ ಬಿಟ್ಕೊಂಡ್ರೆ ಚಲೋ ಮಾಡ್ದೆ ಹಂಗೆ ಮಾಡು ಅಂತ ಈ ಥರ ಮನ್ಯಾಗ ದೊಡ್ಡವ್ರು ಅನ್ಸ್ಕೊಂಡಾರ ಅದಕ್ಕೆ ಸಪೋರ್ಟ್ ಮಾಡಿದಾಗ ಅವ್ರು ಇನ್ನೂ ದೊಡ್ಡ ದೊಡ್ಡದು ಮಾಡ್ಕೊತ ಹೋಗ್ತಾರೆ. ಮುಂದೊಂದು ದಿವಸ ತಲೆ ಮೇಲೆ ಕಲ್ಲು ಹಾಕ್ತಾರೆ ಇಷ್ಟ. ಆದ್ರೆ ಅದು ಅರ್ಥ ಮಾಡ್ಕೊಳ್ಳಲ್ಲ ಜನ. ನಾನು ಎಷ್ಟು ತಿಳಿಸಿ ಹೇಳಿದ್ರು ಕೇಳೋದಿಲ್ಲ ರೀ ಇಲ್ಲಿ ಮಂದಿ ನಂಗೆ. ಹಂಗಾಗಿ ಅದು ಅಷ್ಟು ಗಲೀಜು ಮಾಡ್ಯಾರ. ಅದನ್ನು ತೊಳಿಬೇಕು. ಒಂದು ದಿವ್ಸ ನೀರು ಬಂದಾಗ ಪೂರ್ತಿ ಟೆರೆಸ್ ಎಲ್ಲ ತೊಳಿಬೇಕು. ಇನ್ನು ಸಂಡಿಗೆ ಹಿಂಗೆ ಬ್ಯಾಸಿಗೆ ಸಂಡಿಗೆ ಎಲ್ಲ ಇಡಬೇಕು. ನೀವೆಲ್ಲ ಹೇಳಿರಿ ಅದು ಯಾಕೆ ನೀವು ಆ ಥರ ಹೊರಗೆ ಇಟ್ಕೊಂಡಿರಿ ಅಂತೇಳಿ. ನಿಜ ಹೇಳ್ತೀನಿ, ಆ ಸ್ಟೇರ್ಕೇಸಿಂದ ನಂಗೆ ಹುಚ್ಚ ಇದ್ದಿದ್ದಿಲ್ಲ, ಬೇಡ ಬೇಡ ಅಂತ ನಾನು. ಇವ್ರಿಗೆ ಏನೇನು ಗೊತ್ತಲ್ಲ, ಸ್ಟೇರ್ಕೇಸ್ ಬೇಕು ಸ್ಟೇರ್ಕೇಸ್ ಬೇಕು ಅಂತ ಹಾಕ್ಸ್ಕೊಂಡ್ರು. ಅದರಿಂದ ನೆಮ್ಮದಿ ಅಂತೂ ಒಂಚೂರು ಇಲ್ಲ, ಬರೀ ಕಿರಿಕಿರಿ. ಇಲ್ಲಿ ಒಳಗಿದ್ರೆ ಅಂದ್ರೆ ಹೋಗಿ ಹೆದ್ರಿಕಿಲ್ಲ, ಅಂಜಿಕಿಲ್ಲ, ಏನಿಲ್ಲ. ಮನೆಗಿದ್ದಾಗ ಹಿಂಗೆ ಮಾಡ್ತಾರೆ, ಮತ್ತು ಇಲ್ದಾಗ ಅವ್ರು ಹೆಂಗೆ ಮಾಡಿರ್ಬೋದು ಮೊನ್ನೆ ಹಂಗೆ ಹೋಗಿ ಹೆಜ್ಜೆ ಹತ್ತೋದು, ಅಲ್ಲಿ ಇರೋದನ್ನೆಲ್ಲ ತೊಗೊಳೋದು, ಹರಿಯಾಡೋದು. ನಾವು ಇಲ್ಲಿಂದ ಹೋಗೋತ್ಲೆ ಪಾಸ್ ಆಗ್ಬಿಡ್ತಾರೆ, ಗೇಟ್ ಸೌಂಡ್ ಆಗತ್ಲೆ ಅಲ್ಲಿಂದ ಅಲ್ಲಿಗೆ ಮನೆ ಮನೆ ಹತ್ತತ್ರ ಅದಾವ್ರಿ, ಹಿಂಗೆ ಜಂಪ್ ಮಾಡಿಬಿಡ್ತಾವೆ. ಹಾಗಾಗಿ ಭಾಳ ಕಿರಿಕಿರಿ ಅನ್ಸಿಬಿಟ್ಟೈತೆ ನನಗೆ ಅದನ್ನ ಹಾಕ್ದಾಗಿಂದ. ನೀವೆಲ್ಲರೂ ಹೇಳಾಕತ್ತೀರಿ ಅದನ್ನ ಯಾಕೆ ಹೊರಗೆ ಹಾಕೊಂಡ್ರೆ ಒಳಗೆ ಮಾಡ್ರಿ ಅಂತೇಳಿ. ಈಗ ಒಳಗೆ ಮಾಡ್ಕೋಬೇಕಂದ್ರೆ ಒಬ್ರು ಇಬ್ಬರು ಸಿಸ್ಟರ್ನೇ ಹೇಳಿರಿ, ಸೈಡ್ ಆ ಕಡೆ ಏಕ ಗೋಡೆ ತಂದ್ಕೊಂಬಿಡ್ರಿ, ತಂದ್ಕೊಂಡು ಏನಾದರೂ ಸೇಫ್ಟಿ ಮಾಡಿರಿ, ಡೋರ್ ಗೇಟಿಗೆ ಇದು ಮಾಡಿರಿ, ಮತ್ತು ಮೇಲಿನ ಒಂದು ಗೇಟ್ ಮಾಡಿಸ್ರಿ ಅಂತ ಹೇಳಿರಿ. ಇದನ್ನು ಯಜಮಾನ್ರು ಹೇಳಿದ್ರೆ ಯಜಮಾನ್ರನ್ನ ಕಿವಿಗೆ ಹಾಕೋವಲ್ರು, ನೋಡೋಣ ತಡಿ ನೋಡೋಣ ತಡಿ ಅಂತಂದಾರ. ಈಗ ಬ್ಯಾಸ್ಗೆ ಬಂತಲ್ಲ, ನಮ್ದು ಅಂಗಡಿ ಅಷ್ಟು ಕಷ್ಟ ಇರ್ತೈತಿ, ಏನಾದರೂ ಮಾಡ್ಬೇಕಂತ ಅಂದ್ಕೊಂಡೀವಿ. ಸ್ವಲ್ಪ ಮುಂದೆ ಶೀಟ್ಸ್ ಇಲ್ಲ ಅಂದ್ರೆ ಬಿಸಿಲು ಜಗ್ಗು ಬರುತ್ತೆ. ಶೀಟ್ಸು ಮತ್ತು ಅದಕ್ಕೊಂದು ಏನೋ ವ್ಯವಸ್ಥೆ ಮಾಡೋ ಯೋಚನೆ ಐತಿ, ನೋಡೋಣ ರೀ ಏನೇನು ಆಗುತ್ತೆ ಅಂತೇಳಿ. ಒಂದಿಷ್ಟು ಜನ ಕಮೆಂಟ್ ಹಾಕ್ತಿರ್ತಾರೆ, ಅದೇನಂತ ಮಾಡ್ತೀರೋ ನೀವು ವಿಡಿಯೋನ ಹಾಗೆ ಹಿಂಗೆ ಅಂದ್ಕೊಂಡು. ನಾನು ನನ್ನ ದಿನ ನನ್ನ ಲೈಫ್ ಸ್ಟೈಲ್ ಒಳಗೆ ಏನು ನಡಿತೈತಿ ಅದನ್ನಷ್ಟೇ ಶೇರ್ ಮಾಡ್ಕೋತೀನಿ. ಇಷ್ಟ ಇದ್ದಾರಂತೂ ನೋಡ್ತೀರಿ. ಆ ಥರ ಕಮೆಂಟ್ ಹಾಕೋರಿಗೆ ಏನೋ ಮಾಡೋಕ್ಕಾಗಲ್ಲ, ಅವ್ರು ಅದಕ್ಕಂತೇಳಿ ಬರ್ತಾರೆ ಅನ್ಸುತ್ತೆ ವಿಡಿಯೋ ನೋಡೋಕೆ. ಆ ಥರ ಕಮೆಂಟ್ ಹಾಕೋಕೆ ಅದು ಸುಮ್ಮ ಸುಮ್ಮನೆ ಯಾರೇನು ಮಾಡೋದಿಲ್ಲ, ಈ ಥರ ಆಗೈತೆ ಅಂತೇಳಿ ಯಾರೇನು ಸುಮ್ಮ ಸುಮ್ಮನೆ ಹೇಳಕ್ಕೆ ಹೋಗಲ್ಲ, ಇರೋದನ್ನು ಹೇಳಿರ್ತೈತಿ. ಈಗ ಆ ವಿಡಿಯೋನ ಹಾಕ್ತೀನಿ, ನೋಡ್ಕೊರಿ. ಆ ಥರ ಕಮೆಂಟ್ ಹಾಕೋರಿಗೆ ಒಂದು ಇರಲಿ ಅಂತೇಳಿ, ಸುಳ್ಳು ಸುಳ್ಳು ಹೇಳ್ತಾ ಅನ್ನೋರಿಗೆ ಒಂದು ಇರಲಿ ಅಂತೇಳಿ ಅದನ್ನ ಮಾಡ್ಕೊಂಡಿರೋದು ಅಷ್ಟೇ. ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ, ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೂ tata bye, take care, thanks for watching, ನಮಸ್ಕಾರ.